ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನೀವು ನೋಡ್ತಾ ಇರುವಂತಹ ಕಾರ್ಯಕ್ರಮ ಉತ್ತಮವಾದಂತಹ ಒಂದು ಜ್ಯೋತಿಷ್ಯ ಕಾರ್ಯಕ್ರಮ. ಇದೆಲ್ಲವೂ ಸಹ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದೇ. ಗುರುವಿನ ಒಂದು ಗ್ರಹದ ಬದಲಾವಣೆಗಳಿಂದ ಎಷ್ಟೆಷ್ಟು ಲಾಭಗಳಾಗತ್ತೆ, ಒಂದು ಗ್ರಹ ಕ್ರೂರ ದೃಷ್ಟಿಗೆ ಬಂದಾಗ ಎಷ್ಟೆಷ್ಟು ನಷ್ಟಗಳಾಗತ್ತೆ ಎನ್ನುವಂತಹ ಒಂದು ಉತ್ತಮವಾದಂತಹ ಲೆಸನ್, ಉತ್ತಮವಾದಂತಹ ಒಂದು ಮಾರ್ಗದರ್ಶನ ನಿಮಗೆ ಸಿಗುತ್ತೆ. ಇದರಲ್ಲಿ ತುಲಾ ರಾಶಿಗೆ ನಾನು ತೆಗೆದುಕೊಂಡಾಗ, ತುಲಾ ರಾಶಿಗೆ ಈ ವರ್ಷದಲ್ಲಿರುವಂತಹ ಯೋಗ ಫಲ ವೃಷಭ ರಾಶಿ ಮತ್ತೆ ತುಲಾ ರಾಶಿವರೆಗೆ ಅತ್ಯಂತ ಅತ್ಯಂತ ಯೋಗ ಫಲ. ಈ ಯೋಗ ಫಲ ನಿಮಗೆ ಸುಮಾರು ವರ್ಷಗಳ ಕಾಲ ಕಾಯಬೇಕಾಗಿತ್ತು. ಇನ್ನು ಮುಂದೆ ಎಷ್ಟೋ ವರ್ಷಗಳ ಕಾಲದವರೆಗೂ ನೀವು ಕಾಯಬೇಕಾಗತ್ತೆ. ಈ ವರ್ಷದಲ್ಲಿರುವಂತಹ ಯೋಗ ಫಲ ತುಲಾ ರಾಶಿವರೆಗೆ ಗಜಕೇಸರಿ ಯೋಗ ಫಲ. ಈ ಯೋಗ ಫಲ ನಿಮ್ಮನ್ನ ಈ ವರ್ಷ ಉತ್ತುಂಗಕ್ಕೆ ತೆಗೆದುಕೊಂಡು ಹೋಗುತ್ತೆ. ಈ ವರ್ಷ ನಿಮಗೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವಂತಹ ಯೋಗ, ಈಗ ಸಂಪಾದನೆ ಮಾಡುವಂತಹ, ಈಗ ಆಗುವಂತಹ ವ್ಯವಹಾರಗಳು ನಿಮ್ಮ ಜೀವನದ ಪರ್ಯಂತವಾಗಿ ನಿಮ್ಮನ್ನ ನೆನಪಲ್ಲಿಡುವಂತಹ ಯೋಗ ಫಲವನ್ನ ತಂದುಕೊಟ್ಟಂತಹ ಗ್ರಹಗಳು ಯಾರು ಅಂತ ಅಂದ್ರೆ ಶನಿಗ್ರಹ, ಶುಕ್ರಗ್ರಹ, ಬುಧಗ್ರಹ, ಕುಜಗ್ರಹ. ತುಲಾ ರಾಶಿಯವರೆಗೆ ಪ್ರತಿಯೊಂದು ಗ್ರಹವೂ ಸಹ ಯೋಗ ಫಲ. ಇಂಥ ಗ್ರಹ ಕ್ರೂರವಾಗಿದೆ ಅಂತ ಹೇಳುವಂಥದ್ದು ಯಾವುದೂ ಸಹ ಬರೋದಿಲ್ಲ. ಒಂದಲ್ಲ ಒಂದು ಯೋಗ ಫಲವನ್ನೇ ತಂದು ಕೊಡುವಂತ ಗ್ರಹಗಳು ತುಲಾ ರಾಶಿವರೆಗೆ ಮುಟ್ಟಿದ್ದೆಲ್ಲವೂ ಚಿನ್ನವಾಗುತ್ತೆ. ನಿರೀಕ್ಷೆಗೆ ಮೀರಿದಂತಹ ಲಾಭ ಸಿಗುತ್ತೆ. ನಿಮ್ಗೆ ಎಂತ ವ್ಯವಹಾರಗಳಿಗೆ ಹೋದ್ರೂ ಸಹ ನಿಮ್ಮ ಕೆಲಸ ಕೈಂಕರ್ಯಗಳು ಸಲೀಸ ಕೈಗೂಡುತ್ತೆ. ಕೆಲವರು ಹೇಳ್ತಾರೆ, ಏನಯ್ಯ ನಾವು ಇಷ್ಟೆಲ್ಲಾ ಪ್ರಯತ್ನ ಪಟ್ಟರು ನಮ್ ಕೈಲಿ ಏನೂ ಮಾಡಕ್ಕಾಗ್ತಿಲ್ಲ, ಅವ್ನು ಸುಮ್ನೆ ಆರಾಮಾಗಿ ಓಡಾಡ್ಕೊಂಡೆ ದುಡ್ಡು ಮಾಡ್ಕೊಳ್ತಾನೆ ಅಂತಾರೆ. ಯಾಕೆಂದ್ರೆ ನಿಮ್ಮ ಯೋಗ ಫಲ ಹಂಗಿದೆ. ತುಲಾ ರಾಶಿವರೆಗೆ ಎಷ್ಟೋ ಸಂಕಷ್ಟಗಳಿಂದ ವಿಮುಕ್ತರಾಗ್ತೀರಿ, ಸಾಲದ ಬಾಧೆಗಳಿಂದ ವಿಮುಕ್ತರಾಗ್ತೀರಿ, ಸಮಸ್ಯೆಗಳಿಂದ ವಿಮುಕ್ತರಾಗ್ತೀರಿ, ಲಾಭಕ್ಕೆ ತಿರುಗ್ತೀರಿ, ಜೊತೆಲಿ ಅದೃಷ್ಟದ ರೇಖೆಯಲ್ಲಿ ಕೂಡಿರ್ತೀರಿ. ನೀವು ಪ್ರಯತ್ನಿಸಿದ ಎಲ್ಲ ಕೆಲಸ ಕೈಂಕರ್ಯಗಳು ಸಹ ಅದೃಷ್ಟವನ್ನು ತಂದು ಕೊಡುವಂತ ಯೋಗ ಫಲವನ್ನು ತಂದು ಕೊಡುತ್ತೆ. ನಿಮಗೆ ಶತ್ರುವು ಮಿತ್ರನಾಗ್ತಾರೆ, ನಷ್ಟವೂ ಲಾಭಕ್ಕೆ ಬರುತ್ತೆ. ಇದಕ್ಕಿಂತ ಇನ್ನೇನು ಬೇಕು ತುಲಾರಾಶಿವರೆಗೆ? ತುಲಾರಾಶಿ ರಾಶ್ಯಾಧಿಪತಿ ಬಂದು ಶುಕ್ರಗ್ರಹ, ಯೋಗದಲ್ಲಿರುವಂತವರು ಶುಕ್ರಗ್ರಹ. ನೀವು ಆರಾಧನೆ ಮಾಡಬೇಕಾಗಿರುವಂತದ್ದು ಶುಕ್ರಗ್ರಹನೇ. ನಿಮಗೆ ಎಲ್ಲ ಗ್ರಹಗತಿ ಯೋಗ ಫಲದಲ್ಲಿದೆ. ಇಂಥ ದಿನ ಪೂಜೆ ಮಾಡಿ, ಇಂಥ ವಾರವನ್ನ ಮಾಡಿ ಅಂತ ನಾವು ಹೇಳಕ್ಕೆ ಆಗೋದಿಲ್ಲ. ಎಲ್ಲ ದಿನಗಳು ನಿಮಗೆ ಪ್ರಶಸ್ತವೇ. ಕೈ ಹಾಕಿದ ಕೆಲಸವೆಲ್ಲವೂ ಸಹ ಲಾಭವೇ ಆಗುತ್ತೆ ತುಲಾ ರಾಶಿಗೆ. ನಮಸ್ಕಾರ.